ಈಗ ನಾವು ಈ ವರ್ಷದ ಕಾರ್ಯಕ್ರಮ ಅರ್ಧ ಏಕ ಭಜನೆಯಲ್ಲಿ ಇದ್ದೇವೆ. ಈ ವರ್ಷದ ಕಾರ್ಯಕ್ರಮ ನಮ್ದು ಅರ್ಧ ಏಕ ಭಜನೆ ಮತ್ತು ದುರ್ಗಾ ಪೂಜೆಯ ಇದು ಕಾರ್ಯಕ್ರಮದಲ್ಲಿ ಇದ್ದೇವೆ. ಅದಕ್ಕೆ ನಮ್ಮ ಮಹಿಳಾ ತಂಡ ತುಂಬಾ ಸಹಕಾರವನ್ನು ನೀಡಿ ತುಂಬಾ ಸಹಕಾರದೊಂದಿಗೆ ನಮ್ಮ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ತುಂಬಾ ಮಹಿಳಾ ಮಂಡಲ ಸುಮಾರು ಒಂದು ಹತ್ತು ಹನ್ನೆರಡು ಮಹಿಳಾ ಮಂಡಲದ ತಂಡಗಳು ಮತ್ತೆ ಯುವಕ ಮಂಡಲದ ತಂಡಗಳೆಲ್ಲ ಬರ್ತಾ ಇದೆ. ಒಳ್ಳೆ ಚಂದದಲ್ಲಿ ನಮ್ಮ ಈ ಭಜನಾ ಮಂದಿರದ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷನೂ ದುರ್ಗಾ ಪೂಜೆ, ಅರ್ಧ ಏಕ ಭಜನೆ ಮತ್ತೆ ವಾರ್ಷಿಕೋತ್ಸವ ಮತ್ತೆ ಸತ್ಯನಾರಾಯಣ ಪೂಜೆ ಇದೆಲ್ಲ ಎಲ್ಲಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಆ ವಾರ್ಷಿಕ ಪ್ರತಿಷ್ಠಾ ವಾರ್ಷಿಕೋತ್ಸವವನ್ನು ಮೇ ತಿಂಗಳಲ್ಲಿ ಆಚರಿಸ್ತಿದ್ದೇವೆ. ಎಲ್ಲ ಅಷ್ಟಮಿ, ಚೌತಿ ಎಲ್ಲಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಚಂದದಲ್ಲಿ ನಡೀತಾ ಉಂಟು. ಎಲ್ಲಾ ಸಹಕಾರ, ಎಲ್ಲರೂ ಒಳ್ಳೆ ಸಹಕಾರವನ್ನು ಕೊಟ್ಟು ಚಂದದಿಂದ ನಡೆಸ್ತಾ ಇದ್ದೇವೆ. ಇನ್ನು ಮುಂದೆ ಎಲ್ಲ ಸಹಕಾರವನ್ನು ನಮ್ಮ ಎಲ್ಲಾ ಆ, ಹುಡುಗರು, ಭಕ್ತಾಭಿಮಾನಿಗಳು ಎಲ್ಲರೂ ಸಹಕರಿಸಬೇಕೆಂದು.
ಶ್ರೀ ಗಜಾನನ ಭಜನಾ ಮಂದಿರ ಜಯನಗರ ಸುಳ್ಯ ಇದರ ವರ್ಷಂಪ್ರತಿಯಂತೆ ನಡೆಯುವಂತಹ ಈ ಒಂದು ದಿವಾ ಪೂರ್ಣ ಭಜನೆ ಮತ್ತು ಶ್ರೀ ದುರ್ಗಾ ಪೂಜೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದೇವೆ. ಈ ದಿನದ ಈ ಊರಿನ ಎಲ್ಲ ಭಗವದ್ ಭಕ್ತರು ಈ ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಪಾಲ್ಗೊಂಡು ಸುಳ್ಯ ತಾಲೂಕಿನ ನಗರದ ಹಾಗೂ ಎಲ್ಲ ವಿವಿಧ ಆಯುಧ ತಂಡಗಳನ್ನು ನಾವು ಕರೆಸಿಕೊಂಡು ಇಲ್ಲಿ ಒಂದು ಭಜನೆಯನ್ನ ನೆರವೇರಿಸ್ತಾ ಇದ್ದೇವೆ. ಈ ಭಜನಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ನೆರವೇರಲಿ. ಅದೇ ರೀತಿ ಇದನ್ನ ಯೂಟ್ಯೂಬಿಗೆ ಹಾಕುವಂತ ಈ ನಮ್ಮ ಹುಡುಗರ ತಂಡ ಇವರು ಇನ್ನಷ್ಟು ಅವರ ಸೇವೆ ಇನ್ನಷ್ಟು ಉತ್ತುಂಗಕ್ಕೆ ಏರ್ಲಿ ಅಂತ ಶುಭವನ್ನು ಹಾರೈಸ್ತೇನೆ.
ಗಜಾನನ ಭಜನಾ ಮಂದಿರದಿಂದ ವರ್ಷಂಪ್ರತಿಯಾಗಿ ನಡೆಯುವಂತಹ ದಿವಾಪೂರ್ಣ ಭಜನೆ ಮತ್ತು ದುರ್ಗಾ ಪೂಜೆ ಇವತ್ತು ಬೆಳಗ್ಗೆ ಆರು ಇಪ್ಪತ್ತರಿಂದ ಪ್ರಾರಂಭಗೊಂಡು ಆ, ನಡೀತಾ ಇದೆ. ಸುಮಾರು ಹನ್ನೆರಡು ತಂಡಗಳು ಇವತ್ತು ಈ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಸುಳ್ಯ ತಾಲೂಕಿನ ಪ್ರಸಿದ್ಧ ತಂಡಗಳು ಇವತ್ತು ಭಜನೆಯ ಮೂಲಕ ಈ ಒಂದು ನವರಾತ್ರಿಯ ಈ ಒಂದು ಉತ್ಸವ ಸಮಯದಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮ. ಅದರ ಜೊತೆಗೆ ಇವತ್ತು ವಾಹನಗಳ ಪೂಜೆ ಕೂಡ ನಾವಿಲ್ಲಿ ನಡೆಸ್ತಾ ಬಂದಿದ್ದೇವೆ. ಈ ವರ್ಷ ಪ್ರಥಮ ಬಾರಿಗೆ ಇವತ್ತು ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಸುಮಾರು ಐನೂರು ಜನ ಅನ್ನ ಸಂತರ್ಪಣೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಸಂಜೆಯ ಹೊತ್ತಿಗೆ ಸರಿಯಾಗಿ ಏಳು ಗಂಟೆಯಿಂದ ಆ, ಆರು ಹದಿನಾರಕ್ಕೆ ಮಂಗಳಾರತಿ ಆಗ್ತದೆ. ಅದಾದ ನಂತರ ಏಳು ಗಂಟೆ ಸರಿಯಾಗಿ ದುರ್ಗಾ ಪೂಜೆ ಪ್ರಾರಂಭವಾಗ್ತದೆ. ಸಾಧಾರಣ ಒಂಬತ್ತು ಗಂಟೆಗೆ ದುರ್ಗಾ ಪೂಜೆ ಕೊನೆಗೊಳ್ತದೆ. ಆ ನಂತರ ಮಹಾಪೂಜೆಯಾಗಿ ಎಲ್ಲರಿಗೂ ಬಂದಂತ ಎಲ್ಲ ನಮ್ಮ ಹಿಂದೂ ಸಮಾಜದ ಎಲ್ಲ ಭಕ್ತಾಭಿಮಾನಿಗಳಿಗೆ ನಾವು ಅನ್ನ ಸಂತರ್ಪಣೆ ಕೂಡ ಮಾಡ್ತಾ ಇದ್ದೇವೆ. ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಾವು ನಡೆಸ್ತಾ ಬಂದಿದ್ದೇವೆ. ವಿಶೇಷವಾಗಿ ಬೆಳಗಿಂದ ಸಂಜೆವರೆಗೆ ಬಂದಿರುವಂತ ಎಲ್ಲ ಅತಿಥಿ ಮಾನ್ಯರಿಗೆ ನಾವು ಚಹಾ ಮತ್ತು ತಿಂಡಿ, ಅದೇ ರೀತಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರುತ್ತೇವೆ. ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಬಂದಕ್ಕೆ ವಿಶೇಷವಾಗಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇವೆ.
ಎಲ್ಲ ಭಕ್ತಾಭಿಮಾನಿಗಳಿಗೆ ಶ್ರೀ ಗಜಾನನ ಭಜನಾ ಮಂದಿರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನವರಾತ್ರಿಯ ಸಮಯದಲ್ಲಿ ನಡೆಯುವಂತಹ ಭಜನಾ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಆರು ಇಪ್ಪತ್ತಕ್ಕೆ ದೀಪ ಪ್ರತಿಷ್ಠಾಪನೆ ಆಗಿ ಹಲವು ದೇವರ ನಾಮಸ್ಮರಣೆಯನ್ನು ಮಾಡಿ ಭಕ್ತಾದಿಗಳು ಪುಳಕಿತಗೊಂಡಿದ್ದಾರೆ. ಇದೇ ರೀತಿಯ ಸೇವೆಯನ್ನು ಎಲ್ಲ ಊರುಗಳಲ್ಲಿಯೂ ಎಲ್ಲ ಮನೆಗಳಲ್ಲಿಯೂ ಮಾಡಿಕೊಂಡು ಬರಬೇಕು ಅಂತ ಆ, ನಮ್ಮ ಈ ಹಿಂದೂ ಸಂಘಟನೆ ಪರವಾಗಿ ನಾವು ಪ್ರಾರ್ಥನೆ ಮಾಡಿಕೊಡ್ತಿದ್ದೇವೆ.
ಎಂಬಂತಹ ಸ್ವರೂಪದಲ್ಲಿ ಆ ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡಿಕೊಳ್ಬೇಕು ಅಂದ್ರೆ, ಯಾಕಂತ ಹೇಳಿದ್ರೆ ಮನುಷ್ಯನಾಗಿ ನಾವು ಈ ಭೂಮಿಯ ಮೇಲೆ ಜೀವನವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ನಮಗೆ ಬರತಕ್ಕಂತಹ ಕಷ್ಟ ನಷ್ಟಗಳಾಗಿರ್ಬೋದು, ಆದಿವ್ಯಾಧಿಗಳಾಗಿರ್ಬೋದು, ಅದನ್ನೆಲ್ಲವನ್ನು ಕೂಡ ಪರಿಹರಿಸಿಕೊಳ್ಳಬೇಕು ಅಂತಾದ್ರೆ ಜಗಜ್ಜನನಿಯ ಅನುಗ್ರಹ ಅತಿ ಮುಖ್ಯ ಆಗಬೇಕಂದ್ರೆ ಶರತ್ಕಾಲೇ ಪೂಜಾ ಕ್ರಿಯತೆ ಯಾಚವಾರ್ಷಿಕಿ ಅಂತೇಳಿ ದೇವಿ ಭಾಗವತದಲ್ಲಿ ಒಂದು ಮಾತು ಬರ್ತದೆ. ವಿಶೇಷವಾಗಿ ಅವಳನ್ನು ಆರಾಧನೆ ಮಾಡಿಕೊಳ್ಬೇಕಂತೆ. ಮನುಜನಾಗಿ ಭೂಮಿಯ ಮೇಲೆ ನೆಲೆಸಿಕೊಳ್ಳತಕ್ಕಂತಹ ಜೀವನದಲ್ಲಿ ಬರತಕ್ಕಂತಹ ಅಡೆತಡೆಗಳ ನಿವಾರಣೆ ಹಾಗೂ ಆ ಜೀವನವನ್ನು ಸುಂದರವಾಗಿ ಸುಮಧುರವಾಗಿ ನಿರ್ವಹಿಸಿಕೊಂಡು ಬರತಕ್ಕಂತಹ ಸಂದರ್ಭದಲ್ಲಿ ಬರತಕ್ಕಂತಹ ಕಷ್ಟ ನಷ್ಟಗಳ ಪರಿಹಾರತೆ ಇದನ್ನು ಆ ಜಗಜ್ಜನನಿ ನಮಗೆ ಅನುಗ್ರಹ ಮಾಡಿಕೊಡ್ತಾಳಂತೆ. ಮಹಾಕಾಳಿ ಸ್ವರೂಪದಲ್ಲಿ ಆ ತಾಯಿಯ ಆರಾಧನೆ ಮಾಡಿಕೊಂಡಾಗ ಬರತಕ್ಕಂತಹ ಕಾಳಿ ಕತ್ತಲೆಯನ್ನು ನಿವಾರಣೆ ಮಾಡಿಕೊಡ್ತಾಳಂತೆ. ಕತ್ತಲೆ ಅಂತ ಹೇಳಿದ್ರೆ ಒಂದು ಅಂಧಕಾರ ಆಗಿರ್ಬೋದು ಅಥವಾ ಅಜ್ಞಾನಗಳಾಗಿರ್ಬೋದು, ಅಂತಹ ಅಂಧಕಾರವನ್ನು ನಿವಾರಣೆ ಮಾಡಿಕೊಡ್ತಾಳೆ, ಅಜ್ಞಾನವನ್ನು ಪರಿಹರಿಸಿಕೊಡ್ತಾಳೆ. ಅದರಿಂದ ಅವಳನ್ನು ಕಾಳಿ ಅಂತ ಕರೀತಾರಂತೆ. ಇನ್ನು ಮಹಾಲಕ್ಷ್ಮೀ ಸ್ವರೂಪದಲ್ಲಿ ಆರಾಧನೆ ಮಾಡಿಕೊಂಡಾಗ ಲಕ್ಷ್ಮಿ ಎಂದರೆ ಸಂಪತ್ತು ಎಂಬಂತಹ ಅರ್ಥ ಹೊಂದಿದೆ. ಅಥವಾ ನಾವು ನಡೆಸಿಕೊಳ್ಳತಕ್ಕಂತಹ ಜೀವನದಲ್ಲಿ ಆ ಉನ್ನತ ಶ್ರೇಣಿಯಾಗಿರತಕ್ಕಂತಹ ಜೀವನವನ್ನು ಅಥವಾ ಉನ್ನತವಾದಂತಹ ಜೀವನವನ್ನು ನಡೆಸಿಕೊಳ್ಳಲಿಕ್ಕೆ ಬೇಕಾಗಿರತಕ್ಕಂತಹ ಅನುಕೂಲತೆಗಳನ್ನು ಲಕ್ಷ್ಮೀ ಸ್ವರೂಪದಲ್ಲಿ ತಾಯಿ ನಮಗೆ ಅನುಗ್ರಹ ಮಾಡಿಕೊಡ್ತಾಳಂತೆ. ಇನ್ನು ಮಹಾ ಸರಸ್ವತಿ ಸ್ವರೂಪದಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡಿಕೊಂಡಾಗ ಬರತಕ್ಕಂತಹ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಡ್ತಾಳಂತೆ. ನಮ್ಮ ಜೀವನದಲ್ಲಿ ನಾವು ಏರುಪೇರುಗಳು ಬಂದಂತಹ ಸಂದರ್ಭದಲ್ಲಿ ಜಗಜ್ಜನನಿಯ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ತಾಯಿಯ ಆರಾಧನೆ ಮಾಡಿಕೊಂಡಾಗ ಆ ಬಂದಿರತಕ್ಕಂತಹ ಏರುಪೇರುಗಳಾಗಿರ್ಬೋದು ಅಥವಾ ತೊಂದರೆಗಳಾಗಿರ್ಬೋದು ಅದನ್ನು ನಿವಾರಣೆ ಮಾಡಿಕೊಂಡು ಬರಲಿಕ್ಕೆ ಬೇಕಾಗಿರತಕ್ಕಂತಹ ಅನುಕೂಲತೆಗಳನ್ನು ಒದಗಿಸಿಕೊಡ್ತಾಳಂತೆ. ದುರ್ಗಾ ದುರ್ಗತಿ ಪ್ರಶಮನೀಂ ದುರ್ವಾದಳ ಶ್ಯಾಮಲಾಂ ಎಂಬುದಾಗಿ ಅವಳ ಸ್ವರೂಪವನ್ನು ನಿರೂಪಣೆ ಮಾಡ್ತಾಳೆ. ದುರ್ಗಾ ಅಂತ ಹೇಳಿದ್ರೆ ಕಷ್ಟ ಅಂತ ಹೇಳಿ ಒಂದು ಅರ್ಥ ಇದೆ. ಇನ್ನು ದುರ್ಗಾ ಅಂತ ಎತ್ತರ ಎಂಬುದಾಗಿ ಒಂದು ಅರ್ಥ ಅರ್ಥ ಇದೆ. ಇನ್ನು ದುರ್ಗಾ ಅಂತ ಹೇಳಿದ್ರೆ ನಮಗೆ ಅನುಕೂಲತೆಗಳನ್ನು ಒದಗಿಸಿಕೊಡ್ತಕ್ಕಂಥ ಶಕ್ತಿ ಸ್ವರೂಪಿಣಿಗೆ ದುರ್ಗಾ ಅಂತ ಕರೀತಾರಂತೆ. ಅದರಿಂದ ಅಂತಹ ದುರ್ಗಾ ದೇವಿಯ ಆರಾಧನೆ ಮಾಡಿ ಮಾಡಿಕೊಂಡಾಗ ನಮ್ಮ ಯಾವ ರೀತಿ ತಾವರೆ ಎಂಬುದು ಅರಳುವಾಗ ಅದರಲ್ಲಿ ಒಳ್ಳೆಯ ಸುಮಧುರ ಎಂಬುದು ಬರ್ತದಂತೆ. ಅದೇ ರೀತಿ ನಮ್ಮ ಜೀವನ.